ಆಡಿ ಸಾಕಾತ್ರಿ, ಯಾರ ಒಂದು ಎಣ್ಣೆ ಕೊಟ್ರ ಪುಣ್ಯ ಬರ್ತೈತಿ. ಬಸ್ಸಡದವರು ಬಡಕದಿ ಅಂದ್ರು, ಹಿಡಕಲದವರು ಹಿಡಕದಿ ಅಂದ್ರು, ಸಣದಳದವರು ಬಡಕದಿ ಅಂದ್ರು, ಇವರೆಲ್ಲ ಮನೆತನ ನೋಡಕ ಬಂದ್ರು. ಆದ್ರೂ ಕನ್ಯಾ ಸಿಗುವಲ್ಲಂದ್ರು. ಕನ್ಯಾ ಹುಡುಕಿ ಆಡಿ ಸಾಕಾತ್ರಿ, ನನಗೆ ಯಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಛೇ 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 ಛೇ. ಮಾಡಬಾರ್ದಪ್ಪ, ಮಾಡಬಾರ್ದು. ಏಳೇಳು ಜನ್ಮಕ್ಕೂ ಡ್ರೈವರ್ಕೆ ಕೆಲಸ ಅಲ್ರಿ. ಇಡೀ ಊರಾಗ ಗಿರ್ನಿ ಇಟ್ಟು ಗಿರ್ನಿ ಮಾಲಕ್ ನಾನ್ ಆಗೋದು ಬಿಟ್ಟ ಈ ಉಡಾಳ ಹೆಗಸ ಸಂಬಂಧ ತಲಿ ಕೆಟ್ಟ ಅವನ ಅವನ ಅಡ್ಡಿ ಡ್ರೈವರ್ಗೆ ಕೆಲ್ಸಕ್ಕೆ ಬಂದನ್ರಿ. ಇರ್ಲ್ರಿ, ಮಾಡೋದ ಯಾವ್ದಿದ್ರ ಏನದ ಅಗದು ಒಂದು ಮಾಡೋದಾದ್ರ ಆತ್ರಿ. ಅಲ್ರಿ, ಎಲ್ಲಾರ ಕೈಯಾಗ ಡಾವರಿಕೆ ಮಾಡೋದು ಒಂದ, ನಮ್ಮ ನಡಟ್ಟಿ ಇಟ್ಟಲ್ ಮಾವನ ಕೈಯಾಗ ಡಾವರಿಕೆ ಮಾಡೋದು ಒಂದ. ಯಾಕಂತೀರಿ ನೀವು? ಮಧ್ಯಾಹ್ನ ಓಟಿ ಕುಡ್ದು ಗೋಟ್ ನಿಂತಿದ್ದಂದ್ರ ಸಂಜೆ ಮನೆ ಗೋಟ ನಿಲ್ಸಿರ್ತಾನವ. ಏರ್ಲಿ ಏರ್ಲಿ, ಇದ್ರೊಳಗೆ ಏದ ಯಾರ ಒಂದ್ ಏನ ಆಗ್ಲಿ ನೋಡ್ನು. ಎತ್ತವಾದಿ ನನ್ನ ಗೆಳತಿ, ದಿಕ್ಕ ತಿಳಿದಂಗಾಗೈತಿ. ಎತ್ತವಾದಿ ನನ್ನ ಗೆಳತಿ, ದಿಕ್ಕ ತಿಳಿದಂಗಾಗೈತಿ. ಆಡಿದಾಟ ನೋಡಿದ ಪಾಪ ನೆನಪಿಗೆ ಬರತೈತಿ.
ಹತ್ತಿ ಚಿಲ್ಲಿ ಪ್ಲಾಟ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಅಯ್ಯಯ್ಯೋ, ನನ್ನ ಕಣ್ಣು ಕಳೀತ್ರು.
ಅಯ್ಯೋ, ನನ್ನ ಕಣ್ಣು ಮುರಿದ್ರು.
ಏ, ಯಾರ ನೀನು? ಸತ್ತೇನೋ ನನ್ನ ಕಣ್ ಕಿತ್ತು ಕೈಯ ಕೊಡಂದೆ ನಿಂದ.
ಯಾಕ ಹುಡುಗಿ, ಆ ಗಡಿಗೆ ಹೊರಬೇಕಾದ ಹುಡುಗಿ ನೋಡ್ಕೊಂಡು ಬರಾಕ ಆಗೋದಿಲ್ಲನ? ಜಿಪ್ರಿ ಕತ್ತರಿಸಿ ಗಿಡಕ್ ಹಾಕಂದೆ.
ಯಾಕ ಹುಡುಗ ಡಳಿ ಪುಡುಗ, ಯಾಕ ನಾನಂದ್ರ ಏನ್ ತಳಗಿ ನೋಡು, ಒಂದೊಂದು ಕೊಡ್ಬಾದ್ ಕೊಟ್ನೆ ಅಂದ್ರ ಹೊಕ್ಕಿ ಸಟ್ನ ಮ್ಯಾಕ.
ಬಪ್ಪರೆ ಹುಡುಗಿ ಹೂರ್ಣದ ಗಡಿಗೆ ನಾ ಅಂದ್ರೆ ಏನ ತಿಳಿದಿ? ಬಟನ್ ಚಾಲು ಮಾಡಿ ಅಲ್ಲಿ ಸಣ್ಣಂಗೆ ಗಿರ್ನಿ ಸ್ಟಾರ್ಟ್ ಮಾಡಿದ್ನಿ ಅಂದ್ರ, ಇಲ್ಲಿ ಕೈಯಾಗ ಪೆನ್ ಹಿಡ್ಕೊಂಡು ಬನ್ನಿ ಅಂದ್ರ, ನಿಮ್ಮಂತ ಹುಡುಗಿಯರ್ ರಾತ್ರಿ ಸಾಲಿ ಕಲಿಸ್ತಾನ, ಸಾಲಿ ಕಲಿಸ್ತಾನ.
ನನ್ ಜುಟ್ಟು ಮುರುಶೂರ, ನೀ ಯಾರು ಮೊದಲು ಹೇಳದನ.
ಏ ಹುಡುಗಿ, ನಾ ಡಬಲ್ ಡ್ಯೂಟಿ ಡ್ರೈವರ.
ಏ, ನಿನ್ನ ಕೆಲಸ ಹೇಳು ಮಾರಾಯ.
ಅದನ್ನೇನು ಕೇಳ್ತೇವ ಚಿನ್ನ?
ಹೇಳ ರನ್ನ.
ಹಗಲಿ 6 ತಾಸ, ರಾತ್ರಿ 3 ತಾಸ.
ನಾ ಅದ ಕೇಳಿಲ್ಲ ಯಪ್ಪ, ನೀ ಮಾಡೋ ಕೆಲಸ ಕೇಳಿದೆ.
ನಾನು ಅದನ್ನ ಹೇಳಕತ್ತನ ಚಿನ್ನ. ಹಗಲಿ 6 ತಾಸ ಅಂದ್ರ ಸಣ್ಣ ಹಿಟ್ಟು ಬಿಸೋದ. ರಾತ್ರಿ 3 ತಾಸಂದ್ರ ನಿಮ್ಮಂತ ಹುಡುಗಿಯರಿಗೆ ಸಾಲಿ ಕಲಿಸಿ ಅದಿಂದ ಅಕ್ಷರದೊಳಗೆ ಒಟ್ಟಿನಾಗ 26 ಅಕ್ಷರ ನಿಂದ್ರಲಾರ್ದ ಬರ್ತಾವ ನಿನ್ನ ಹೊಟ್ಯಾಗ.
ಅಂದ್ರ ನೀವು ರಾತ್ರಿ ಸಾಲಿ ಕಲಿಸ್ತೀರೇನು ಮತ್ತೆ?
ಹೌದಾ ಹುಡುಗಿ, ನಾವು ರಾತ್ರಿ ಸಾಲಿ ಕಲಿಸ್ತೇವ.
ಅಂದಂಗ ನಂಗೂ ನಿನ್ ಕಡೆ ಕಲಿಬೇಕಂತ ಬಾಳ ಆಸೆ ಆಗಕತ್ತೈತಿ.
ಅಲ್ಲ, ನೀನು ಸಾಲಿ ಕಲಿಬೇಕು ಆಸೆ ಐತಂದ್ರ ನೀ ಇಟ್ಟು ದೂರ ನಿಂತ್ರ ನನಗ ನಿನಗ ಹೆಂಗ ಬೇಷ ಆಕೈತಿ ಹೇಳೋಣ. ಬಾರೇ ನನ್ನ ಚಿನ್ನ, ನಾ ಹೇಳುವೆ ನಿನಗೆ ಪಾಠ, ಐತಿ ನಿಂದ ಸರಿ ಸಾಟ.
ಅದ ಹೋಗ್ಲಿ ಬಿಡ, ಅಂದಂಗ ನಿನ್ನ ಹೆಸರು ಏನಂತ ಹೇಳ್ಬಿಡ ಬಿಡ ಬಿಡ.
ಏ ಹುಡುಗಿ, ನನ್ನ ಹೆಸರು ಗಿರಿ ಅಂತ, ನಿನ್ನ ಹೆಸರೇನ?
ಹುಡುಗ, ನನ್ನ ಹೆಸರ ಎತ್ತ ಹೇಳಿ ಹಂಗ ಹೇಳಿ.
ನೀ ಹೆಂಗೂ ಹೇಳಿದ್ರು ನನಗ ನಿಲ್ಲಾಕ ಆಗುವತ್ತ, ಅಟ್ಟು ಕೆಟ್ಟ ತಡ್ಕೊಳಕ್ ಆಗುವತ್ತಾಗೈತೆ ಹುಡುಗಿ.
ಹೌದಾ, ಹಂಗ ಹೇಳ್ತೀನಿ ಬಿಡು. ನನ್ನ ಹೆಸರು ರೇಟಾ ಅಂತ.
ವಾರೆ ವಾಹ್ ರೇಖಾ, ಏನ ನಿನ್ನ ಮೈಮಾಟ, ನಿನಗಿಂತ ಯಾರಿಲ್ಲ ಸರಿ ಸಾಟ. ನಿನ್ನ ದಿಂಡ ನೋಡು ಹಂಗ ಯಾರ್ದೂ ಇಲ್ಲ ಇಲ್ಲಿ ನಮ್ಮ ಬಸ್ತಾಳ ಊರಾಗ ಹುಡುಗಿಯರ ಪೀಸಿನ ದಿಂಡ.
ಮಾತಾಕಿ ಬೆಲೆ ಕತ್ರಿ ತಳ ಆದ್ರ ಬರ್ತಾನ ಹಿಡ್ಕೊಂಡು ಅಪ್ಪ ಛತ್ರಿ.
ಬರ್ಲಿ ಹೋಗ, ನಿಮ್ಮ ಅಪ್ಪ ಎಲ್ಲಿ ಕುಡಿದು ಬಿದ್ದಾನ, ಯಾವ ಗಟದಾಗ ಬಿದ್ದಾನ, ಯಾವ ಬಾಲ, ಅವನೇನ್ ಮಾಡ್ತಿ?
ಆ ತಲ ಇನ್ನ ಜೋಡಿ ಹೊಡಿಯೋಣ ಶಾನ್ಗೇನ್ ಮಜ್ಜಿಗೆ
ಹಂಗ ಅಟ್ಯಾಕ ತಡ, ಎಬಿಸಿ ಬೇಡ ಧೂಳ.
ಯಾಬಿಸ್ಬಿಡ.
ಆಗೈತಿ ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನೀ ಯಾವ್ರಾಕ್ಯವ? ನೀ ಯಾವ್ರಾಕ್ಯವ?
ಬಾದಾಮಿ ಕೆಪ್ಪ.
ನಿನ್ ಹೆಸರ?
ಸಂಗೀತಪ್ಪ.
ಏಟ್ ಮಾಡಿ ಪೇಮೆಂಟ್?
ನಮ್ಮ ಬಸಣ್ಣ ಕೊಟ್ಟಷ್ಟು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ಬಸಣ್ಣ ಎದಕ್ಕದ?
ಏನ್ ನಾಚಿಗೇರವ?
ಫುಲ್ಲ ನಾಚಿಗೆಟ್ಟಿನಿ.
ಗಿಡ್ಡಿ ಮಾಡೋಣ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಮೈಪೆಲೆ ಜೋರ. ಅರ್ಬಿ.
ಉಳ್ಳಾಡ್ಯಾಕ ಬಂದಿರೇನ್ರಿ?
ಇಲ್ಲ ಕರೆಕರಣ ಬಂದ ನೀ.
ತಿಂಡಿತ್ತಂದ್ರ ಅರ್ಬಿ ಕಳೆದು ಬಾ.
ಎಲ್ಲ.
ಕೊಡದೈತ್ ನೋಡ್ರಿ ಇದು.
ಹಾ, ತಗೋಬರಿ ಖಾಲಿ.
ಸಸ್ತಾದಾಗ.
ಇಲ್ಲ.
ಬಾಯ್ ಮಾಡ್ರಿ ಏನ್ರಿ?
ಹಾ.
ಲಗ್ನ ಇಲ್ಲ, ಮತ್ತೆ ಏನ್ ಮಾಡಕ?
ನಗರ ಮಾಡಿ ನೀರಪ್ಪ.
ವಯಸ್ಸು ಬಾಳ ಆಗ್ಯಾವನ್ರಿ?
ಬರೇ 19.
ಬಲತ್ಕಾರ
ನಡು ನಿನ್ನವನು.
ಆ ಬಲತ್ಕಾರ ಮಾಡ್ತಾನಂತ ತಿಂಡಿ ಕರೆ ಬಾ ಅಂತೇಳಿ.
ಜಳಕ
ತಿಂದು ನಿನ್ನವನು ನಡಿಲಿ.
ಕರೆ ಕರೆ ಬಾ ನನ್ ಮುಟ್ಟಿಗೆ.
ಎಂತ?
ಏನ್ ಐತಿ ನಿಂದು ವಾಪಸ್ ಮುಂದಿನ ರೇಟ?
ಅಲ್ಲ ಮುರುಗೇಶಿ, ಇನ್ನು 10 ನಿಮಿಷ ಲೇಟ್ ಮಾಡ್ಕೊಂಡು ಬಂದಿದ್ರೆ ನಿನ್ನ ಮಗಳನ್ನ ಕರ್ಕೊಂಡು ಹಾಕಿದ್ದು ಪರದೇಶಿ. ಇರ್ಲಿ ಇರ್ಲಿ, ಹೊತ್ತು ಉದಿ ಅವ್ರೊಳಗೆ ಆಕಿನ ಕರ್ಕೊಂಡು ಬಸ್ತಾರ್ ಜಂಗಲ್ ದಾಟ್ಲಿಲ್ಲ, ನನ್ನ ಹೆಸರು ಗಿರಿನ ಅಲ್ಲ.